ನಮಸ್ಕಾರ ಕಣ್ ಬುದ್ಧಿ.
ಹ್ಞೂ ಹೇಳಮ್ಮ. ಹ್ಞೂ, ನೆನ್ನೆನೂ ಬಂದಿದ್ದಂತೆ, ನಮ್ಮ ಹೊಟ್ಟೆಳಂಗೆ ಅಂತಿದ್ಲು.
ಹ್ಞೂ ಬುದ್ಧಿ, ನೆನ್ನೆನೂ ಬಂದಿದ್ದು.
ಹ್ಞೂ, ಏನು ಏನು ಸಮಾಚಾರ?
ಬುದ್ಧಿ, ಹ್ಞೂ ಸ್ವಲ್ಪ ದುಡ್ಡು ಬೇಕಾಗಿತ್ತು ಕಣ್ ಬುದ್ಧಿ.
ದುಡ್ಡ? ಯಾಕಮ್ಮ ದುಡ್ಡು? ಮಗ ಚಂದ ಕೆಲಸ ಮಾಡ್ತಾನೆ, ಅಚ್ಚುಕಟ್ಟಾಗಿ ಸಂಪಾದನೆ ಮಾಡ್ತಾನೆ, ಇನ್ಯಾಕೆ ನಿಮಗೆ ದುಡ್ಡು?
ಎಲ್ಲಿದನ್ ಬುದ್ಧಿ, ಹೊಂಟೋಗ್ ನೀವು ಹೆಂಡ್ತಿ ಕರ್ಕೊಂಡು ಜಗಳ ಮಾಡ್ಕೊಂಡು.
ಏ ಅಂತೆ ಹುಡುಗ ಅಲ್ಲ ಬಿಡು, ಅಷ್ಟು ಜವಾಬ್ದಾರಿಯಾಗಿ ಮಾಡ್ಕೊ ಹೋಯ್ತಿದ್ದ ಅವನೇ ಕಮ್ಮ ಜಗಳ ಮಾಡ್ಕೋಬೋದಾ? ಯಾಕೆ ಏನು ಜಗಳ?
ಮನೇಲಿ ಇರ್ತಾವಲ್ಲ ಬುದ್ಧಿ ಸಣ್ಣ ಪುಟ್ಟದು, ಹ್ಞೂ ತಂಗಿ ಕಳಿಸ್ಬೇಕಾಯ್ತದೆ ಬಾಂತಿ ಅಂದ್ಬಿಟ್ಟು ಜಗಳ ಆಡ್ಕೊಂಡು ಮುನ್ಸ್ಕೊಟ್ಕೊಂಡು ಹೋದಕನ್ ಬುದ್ಧಿ. ಏನು ಮಾಡಿರಿ ಎಲ್ಲ ನಮ್ಮ ಮನೆ ಬರ ಆ ಭಗವಂತನಲ್ಲಿ ನಾವು ಅಚ್ಚುಕಟ್ಟಾಗಿ ಬರ್ಸ್ಕೊ ಬರ್ಬೇಕಲ್ವ್ರ, ಏನು ಮಾಡಿರಿ ಹೇಳಿ.
ಆ ಥರ ಹುಡುಗ ಅಂತ ಅನ್ಸಕ್ಕಿಲ್ಲಪ್ಪ ನನಗಂತೂ.
ಅಯ್ಯೋ ಏನು ಮಾಡಿರಿ ಗಳಿಗೆ ಗಾಚಾರ?
ಈಗ ಸಾಲ ಅಂತ ಕೊಟ್ರೆ ಹೆಂಗಮ್ಮ ತೀರ್ಸಿರಿ ನೀವು?
ಸಾಲ ಬೇಡ ಕಣ್ ಬುದ್ಧಿ, ಸಾಲ ಬೇಡ. ಈಗ ನಾವು ಸಾಲ ಅಂತ ಇಸ್ಕೊಬಿಟ್ಟೆ ಈಗ ತೀರ್ಸಕ್ಕೆ ಹೆಂಗೆ ಕಷ್ಟಪಡ್ತಿರೋದು ಬುದ್ಧಿ. ಸಾಲ ಗೀಲ ಬ್ಯಾಡಿ. ಹೋದ್ರು ಹೋಲಿ, ನನ್ನ ಮಗಳಿಗಿಂತ ಹೆಚ್ಚಲ್ಲ ನನ್ನ ಮಗಿಗೆ ಬಾಂತಿ ಕಳಿಸ್ಬೇಕಾರೆ ಮಗಿಗೆ ಕಿವಿಗೆ ಕತ್ಗೆ ತಗ ಬಂದೆ, ಅದಕ್ಕೆ ಹೊಸಿ ಸಾಲ ಮಾಡ್ಕೊಬಿಟ್ಟಿನಿ ಬುದ್ಧಿ ಒಂದು ಎಂಟು ಲಕ್ಷ. ಅದಕ್ಕೆ ಇವ್ರಿಗೆ ನಮ್ಮೂರು ಪಟೇಲಪ್ಪವ್ರಿಗೆ ಎರಡು ಎಕರೆ ಜಮೀನ ಪತ್ರ ಕೊಟ್ಬಿಟ್ಟು ನಾವು ಖಾಲಿ ಪೇಪರ್ಗೆ ಸೈನ್ ಹಾಕಿಸ್ಕೊಟ್ಬಿಟ್ಟಿವಿ. ಹ್ಞೂ ಆ ಕೊಟ್ಬಿಟ್ಟು ಗಂಡು ಇರ್ತೀವಿ, ಅದನ್ನ ಮಡಿಕೊಂಡು ಎದುರಿಸ್ತಾ ಕುಂತವ್ರೆ. ಇನ್ನು ಎಂಟು ಎಕರೆನೂ ಹೊರ ಬುದ್ಧಿ ಎರಡು ಲಕ್ಷಕ್ಕೆ. ಅದಕ್ಕೆ ಅದೇ ಅರ್ಧ ಎಕರೆ ನಿಮಗೆ ಬರ್ಕ ಅರ್ಧ ಎಕರೆ ಕೊಟ್ಟವು ಬರ್ಕೊಟ್ಟವು ನಿಮ್ಮ ಹೆಸ್ರಿಗೆ ಒಂದು ಎರಡು ಲಕ್ಷ ಕಾಸು ಕೊಡಿ ಬುದ್ಧಿ. ಅದೆಷ್ಟು ಅರ್ಧ ಎಕರೆಗೆ ಎಷ್ಟು ಬೆಲೆ ಬಾಳ್ತದೆ ನೋಡ್ಬಿಟ್ಟು ಕೊಟ್ಬಿಡಿ ದುಡ್ಡ. ಅದನ್ನ ಒಂದು ಅರ್ಧ ಎಕರೆ ಬರ್ಸ್ಕೊಳ್ಳಿವ್ರಿ, ಸಾಲದವ್ರು ಅರ್ಥ ಭಾಳ ಆಗ್ಬಿಟ್ಟದೆ ಬುದ್ಧಿ, ಆಯ್ಕಿಲ್ಲ ನಮಗೆ.
ನಿಮ್ಮೂರು ಪಟೇಲಪ್ಪನೇ ತಗೊಳ್ಳೋನಲ್ಲ, ಅವ್ನಿಗೆ ಹೇಳಿವ್ರಿ ತಗೊಳ್ಳುವಂತ.
ಅಯ್ಯೋ ಬುದ್ಧಿ, ಅವ್ರಿಗೆ ಹೇಳ್ದು ಅವರು ಅವರ ಅವರ ಜಮೀನೇ ಅವರು ಆರಂಭ ಮಾಡಿಸ್ತಾ ಇಲ್ಲ ಬುದ್ಧಿ. ಮಗ ಎಲ್ಲ ಸಿಟಿಲಿ ಇರೋದಲ್ವ ಅವರು, ಇಲ್ಲ ಆರಂಭ ಮಾಡ್ಸೋರಿಲ್ಲ ಅಂದ್ಬಿಟ್ಟು ಅವರೇ ವಾರ ಗುತ್ತಿಗೆ ಕೊಡ್ತೀವಿ ನಾವೇ. ನಮಗೆ ಬೇಡ ಕಣ್ರಮ್ಮ, ನಮಗೆ ನಾವು ತಗೊಳಕಿಲ್ಲ, ಬೇಕಾದ್ರೆ ಬೇರೆಯವ್ರಿಗೆ ಯಾರಿಗಾರು ಮಾರಾಕಿ ಮಾರಾಕ್ಬಿಟ್ಟು ನಮ್ಮ ದುಡ್ಡ ನಮ್ಗೆ ಕೊಡಿ, ದುಡ್ಡು ಬಡ್ಡಿ ಅಂತವ್ರೆ ಬುದ್ಧಿ. ನಾವು ಈ ಕಳಿಸಿ ಒಂದುವರೆ ತಿಂಗಳಾಯ್ತು ನನ್ನ ಮಗಳನ್ನ. ಆ ತಾವಿಂದನೂ ನಾವು ಒಂದ್ಸತು ಬಡ್ಡಿ ಕೊಟ್ಟಿಲ್ಲ ಅಂದ್ಬಿಟ್ಟು ಏನು ಮನೆ ತಗ ಬಂದು ಮಾನ ಮರ್ಯಾದೆ ಕಳಿತಾ ಕುಂತವ್ರೆ ಪಟೇಲಪ್ಪವರು. ಅದಕ್ಕೆ ಅದು ಯಾಕೆ ಅವ್ರ ಋಣ ಕೊಟ್ಟಂಥವ್ರನ್ನ ನಾವು ಉಳಿಸ್ಕೋಬೇಕಲ್ವ್ರ, ಕೊಟ್ಟವ್ರದ್ದೇ ತಪ್ಪು ಅನ್ನಂಗಿರದ ಬುದ್ಧಿ. ಅದಕ್ಕೆ ನಿಮ್ಮನ್ನ ಕೇಳ್ಕೊಂಡು ಹೋಗುಮ ಮಾತಾಡ್ಕೊಂಡು ಅಂತ ಬಂದೋಕನ್ ಬುದ್ಧಿ. ಹ್ಞೂ ತಗೊಳ್ಳಿ ಬುದ್ಧಿ ಒಂದು ಅರ್ಧ ಎಕರೆ, ನಮಗೂ ಒಂದು ಸಮಸ್ಯೆ ಮುಗೀತದೆ, ನಮಗೊಂಚೂರು ನೆಮ್ಮದಿ ಆಯ್ತೀವಿ.
ನೋಡಮ್ಮ, ನೋಡೋಕ್ಕಾಯ್ತದೆ ತಗೊಳಕಾಯ್ತದೆ ಒಟ್ಟಿಗೆ. ನಾನು ಹೇಳ್ತೀನಿ ಕೇಳ್ಕೊಂಡು, ನಿನ್ನ ಮಗಳು ಸೈನ್ ಹಾಕ್ಬೇಕು, ನಿನ್ನ ಮಗ ಸೈನ್ ಹಾಕ್ಬೇಕು, ನೀವಿಬ್ಬರು ಸೈನ್ ಹಾಕ್ಬೇಕು. ಹಂಗಾದ್ರೆ ನಾನು ಬರ್ಸ್ಕೊತೀನಿ ನಾನು.
ಹಂಗಲ್ಲ ಕಣ್ ಬುದ್ಧಿ, ನನ್ನ ಮಗ ಇಲ್ಲ ಕಣ್ ಬುದ್ಧಿ, ಸೊಸೆನು ಮಗನುವೆ ಎಲ್ಲೋ ಹೋಗ್ಬಿಟ್ಟವ್ರೆ, ಎಲ್ಲೋಗೋರೆ ಯಾತಕ್ ಹೋಗೋರೆ ಅಂತ ಒಂಚೂರು ಗೊತ್ ಗೊತ್ತಿಲ್ಲ. ಅವ್ರಿನ್ ಬಂದಾರೋ ಇಲ್ವೋ, ಇದ್ದಾರೋ ಬದುಕಿದಾರೋ ಸತ್ತಿದಾರೋ ಅದು ಗೊತ್ತಿಲ್ಲ.
ಸುಮ್ಮನಿರ ಮ್ಯಾಡೆ ಕಮ್ಮಿ ಹಂಗೆ ಅಪ್ಸಕ್ನ ಮಾತಾಡಿ ನೀನು.
ಏನು ಹಿಂಗಂದ್ರೆ ಇದೇನಯ್ಯ ಹಿಂಗಂತದೆ, ಎಲ್ಲಿ ಹೋಗೋರೆ ಅಂತಲೇ ಗೊತ್ತಿಲ್ವಾ?
ಇಲ್ಲ ಕಣ್ ಬುದ್ಧಿ, ಆಲೆ ಹೋಗಿ ಸುಮಾರು ದಿವಸ ಆಗೋಯ್ತವ್ರು.
ಅವರೇ ಅಪ್ಪನ ಮನೇಲಿದ್ಲು. ಅಪ್ಪನ ಮನೆ ಅಂದರೆ ಬಾಡಿಗೆ ಮನೆ ಮಾಡ್ಕೊಂಡಿದ್ರು. ಅಲ್ಲಿ ಇವರು ಇಲ್ಲಿ ನಮ್ಮ ಕಡೆ ಇವಳು ಕೂಡ ಜಗಳಾಡ್ಕೊಂಡು ಹೊಂಟೋಗಿದ್ರು. ಅಲ್ಲಿ ಇದ್ಕೊಂಡು ಅದು ಏನು ಯತ್ನೆ ಮಾಡ್ಕೊಂಡ್ರೆ ಏನೋ ಮುಗಿನೂ ಕರ್ಕೊಂಡು ರಾತ್ರಿ ರಾತ್ರಿ ಊರು ಬಿಟ್ಟುಟ್ಟಾರೆ. ಎಲ್ಲವ್ರೆ ಏನವ್ರೆ ಎಂಥವ್ರೆ ಅಂತ ಒಂಚೂರು ಸುಳುವಿಲ್ಲ ಬುದ್ಧಿ. ಅದೇ ತೊಂದರೆ ಆಗ್ಬಿಟ್ಟದೆ ಕಣ್ಬುದ್ಧಿ. ಈಗ ನಮಗಂತೂ ಈ ಸಾಲದವ್ರು ಅರ್ಥ ತಡೆಯೋಕಾಯ್ತಿಲ್ಲ. ಸಾಲ ಐತಿತ್ತಿಲ್ಲ, ಎಲ್ಲನೂ ಅವನೇ ನಿಭಾಯಿಸ್ಕೊಂಡು ಮನೆಗಿನೇ ಕಟ್ಕೊಂಡು ನಾವು ಸುಮಾರಾಗಿ ಗುಡ್ಸ್ದಂಗೆ ಹಾಕೊಂಡು ಗೋಡೆ ಗಿಡ ಎತ್ಕೊಂಡು ಹೆಂಗೋ ಮಾಡ್ಕೊಂಡು ಹೋಯ್ತದ ಬುದ್ಧಿ. ಗಾರೆ ಕೆಲಸ ಮಾಡ್ತೀನಲ್ಲ ಅವನೇ ಮಾಡಿದ ಎಲ್ಲನೂ. ಇದ್ದಷ್ಟಕ್ಕೂ ನೇರ್ಪಾಗಿ ಇದ್ದೋ ಬುದ್ಧಿ. ಸಾಲ ಗೀಲ ಎಲ್ಲನೂ ತಾನೇ ಓದ್ಕೊಂಡು ಮದುವೆನೂ ಮಾಡ್ದೆ ನನ್ನ ಮಗಳ ಮದುವೆನೂ. ಈಗ ನೋಡಿದ್ರೆ ಈ ಥರ ಹಿಂಸೆ ಕೂತದೆ ಕಣ್ಬುದ್ಧಿ. ಅದೆಲ್ಲೋಗಿದ್ದಾನೆ ಯಾತಕ್ಕೆ ಹೋಗಿದ್ದಾನೆ ಅದು ಗೊತ್ತಿಲ್ಲ. ಈಗ ನಮಗೆ ಸಾಲ ಹಿಂಗೆ ಹೆಗ್ಲ ಮೇಲೆ ಬಂದು ಹೊರೆಯ ಕುಂತದೆ. ಈಗ ಹೆಂಗೆ ಇಳಿಸ್ಕೊಳ್ಳೋದು ಅನ್ನೋದೇ ಆಗ್ಬಿಟ್ಟದೆ. ಅದಕ್ಕೆ ಹೋದ್ರು ಅಲ್ಲಿ ಅಂದ್ಬಿಟ್ಟು ಒಂದು ಅರ್ಧ ಎಕರೆ ಮಾರಾಕದ ಅಂದ್ಬಿಟ್ಟೆ ಹಂಗೆ ಬಂದಿವಿ ಬುದ್ಧಿ. ಅವನೇನು ಇನ್ನು ಬಂದರು ನಾವು ಹಾಕಿಸ್ಕೊಡ್ತೀವಿ ಸರಿನಾ, ನೀವೇನು ತಲೆಗೆಡ್ಸ್ಕೊಬೇಡಿ ಆಯಿತಾ. ನೀವು ಈಗ ಹೊಸಿ ದುಡ್ಡು ಕೊಟ್ಬಿಡಿ ಬುದ್ಧಿ. ಬೇಕಾದ್ರೆ ನಾನು ನನ್ನ ಹೆಂಡ್ತಿ ಎಲ್ಲವ ನನ್ನ ಮಗಳನ್ನೂ ಕರ್ಕೊಬತ್ತೀನಿ. ನನ್ನ ಮಗಳನ್ನೂ ಕರ್ಕೊಬಂದು ಬೇಕಾದ್ರೆ ನಿಮಗೆ ಸೈನ್ ಹಾಕ್ಸ್ಕೊಡ್ತೀವಿ. ಅವ್ನು ಇಲ್ವಲ್ಲ ಎಲ್ಲೋ ಹೋಗೋನೆ.
ಏ, ಇಲ್ಲ ಬಿಡಯ್ಯ, ಹಂಗಾದದಯ್ಯ ಹೇಳ್ತೀಯಲ್ಲ ನೀನು, ಹಂಗೆಲ್ಲ ನಡೆಯಕ್ಕಿಲ್ಲ ಬಿಡು. ಈಗ ಹಿರಿ ಮಗ ಸಾಲ್ತ್ಕೆ ನಿನ್ನ ಮಗ ಅವ್ನು ಸೈನ್ ಹಾಕ್ತಾನೆಯ, ನಾವು ಹೆಂಗಯ್ಯ ಆಸ್ತಿ ಬರ್ಸ್ಕೊಳಕ್ಕದದು? ನಾಳೆ ದಿವ್ಸಕ್ಕೆ ಬಂದ್ಬಿಟ್ಟು ಅವನು ಹೆಂಗೆ ನೀವು ಬರ್ಸ್ಕೊಂಡ್ರೆ ನಾನು ಬದುಕಿದಾಗಲೇ ನಾನು ಸೈನ್ ಇಲ್ದಾನೆ ಅಂದಾಗ ಯಾವ ಕಾನೂನು ರೀತಿಲಿ ಹೋದ್ರೂ ನಮ್ಮದೇ ತಪ್ಪಾಯ್ತದೆ, ಸರಿಯಾ? ನಾವು ಹಂಗೆಲ್ಲವ ನಾವು ಇಲ್ದೋ ಸಮಸ್ಯೆಗಳೆಲ್ಲನೂ ಮೈಮೆ ಕೊಟ್ಕೊಳಕ್ಕದಯ್ಯ.
ಬುದ್ಧಿ ಹೆಂಗ ಅನ್ಬೇಡಿ ಕಣ್ ಬುದ್ಧಿ, ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕತೀನಿ. ಭಾಳ ತೊಂದ್ರೆಲಿವಿ ಕಣ್ ಬುದ್ಧಿ, ಭಾಳ ಅಂದ್ರೆ ಭಾಳ ತೊಂದ್ರೆಲಿವಿ, ಭಾಳ ಸಮಸ್ಯೆ ಆಗೋಗದೆ ಕಣ್ ಬುದ್ಧಿ ನಮ್ಗಂತೂ. ಜೀವ ಮಡಿಕೊಂಡು ಹೆಂಗಿರೋದು ಅನ್ನಂಗ ಆಗೋಗದೆ ಕಣ್ ಬುದ್ಧಿ ನಮ್ಗೆ. ಆ ಥರ ನರ್ಕ ಆಗೋಗದೆ, ನರ್ಕದ ಮೇಲೆ ನರ್ಕ ಆಗೋಗದೆ ಕಣ್ ಬುದ್ಧಿ ನಮ್ಗಂತೂ. ಅದಕ್ಕೆ ಕಣ್ ಬುದ್ಧಿ.
ಇಲ್ಲ ಇಲ್ಲ ಬಿಡಮ್ಮ, ಈಗ ನಿನ್ನ ಮಗ ಇಲ್ದರೆ ನಾವು ಕೊಡಕ್ಕದ? ಆಯ್ಕಿಲ್ಲ ಆಯ್ಕಿಲ್ಲ, ನಿನ್ನ ಮಗ ಬರಬೇಕು, ಅವ್ನು ಸೈನ್ ಹಾಕ್ಬೇಕು, ಎಲ್ಲ ಒಗ್ಗಟ್ಟಿಂದ ಬಂದು ಹಿಂಗೆ ಕಷ್ಟ ಅದೇ ಹಿಂಗೆ ತಗೊಳ್ಳಿ ಅಂದ್ರೆ ಬೇಕಾದ್ರೆ ತಗೋಬೋದು. ಈಗ ನಿನ್ನ ಮಗ ಇಲ್ದಾನೆ ತಕ ಕೊಟ್ಬಿಟ್ಟು ದುಡ್ಡ ನಾವು ಸಿಕ್ಕಾಕೊಳಕ್ಕದ? ಆಯ್ಕಿಲ್ಲ ಆಯ್ಕಿಲ್ಲ. ಹ್ಞೂ, ನಿಮ್ಮ ಮಗ ಬರಲಿ, ನೋಡೋಕ್ಕಾಯ್ತದೆ ಬುಡಿ. ಆಮೇಲೆ ಹ್ಞೂ ಸುಮ್ಮನೆ ಸುಮ್ಮನೆ ಆಗ್ನಾರ್ದ ಕೆಲಸಕ್ಕೆ ಮಾತಾಡಿ ಏನು ಪ್ರಯೋಜನ?
ಬುದ್ಧಿ ಅವನೇನು ನನ್ನ ಸ್ವಂತ ಮಗ ಅಲ್ಲ ಕಣ್ ಬುದ್ಧಿ, ನನ್ನ ಸೌಂತಿ ಮಗ. ಇವನು ಹಿರಿಯರ್ತಿ ಹಿರಿಯರ್ತಿ ಮಗ, ನಮ್ಮ ಮಟ್ಟಿಯವ್ರ ಹಿರಿಯರ್ತಿ ಮಗ. ಅವನಿಗೊಂದು ಪಾಲ್ ನನಗೊಂದು ಪಾಲ್ ಅಲ್ವಾ? ನನ್ನ ಪಾಲಲ್ಲಿ ತಕೊಳ್ಳಿ ಬುದ್ಧಿ, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಅವ್ನು ಬಂದು ಕೇಳ್ದಾಗ ನಾವು ಇರಕ್ಕಿಲ್ವಾ? ನಾವು ಹೇಳ್ತೀವಪ್ಪ. ನನ್ನ ಪಾಲಲ್ಲಿ ತಕೊಳ್ಳಿ, ನೀವು ತಲೆಗೆಡ್ಸ್ಕೊಬೇಡಿ.
ಇದೇನಮ್ಮ ಇದೇನು ಹಿಂಗಂತಿದೆಯಲ್ಲ ನೀನು? ಅಯ್ಯೋ, ಇದೇ ನೀವು ಅಮ್ಮ ಹಿಂಗಂತಾಳಲ್ಲ.
ನಿಜ ಕಣ್ ಬುದ್ಧಿ, ನಿಜ ಇವಳು ಹೇಳ್ತಾ ಇರೋದು. ನಾನು ಇವಳುವೆ ಮದುವೆಕ್ಕಿಂತ ಮುಂಚೆಗೆ ಇಷ್ಟಪಟ್ಬಿಟ್ಟು ನಮ್ಮ ಅವನು ಅಪ್ಪನು ಕೇಳ್ದಾನೆ ನಾನು ಆಯ್ಕಿಲ್ಲ ಅಂದ್ರೂ ಬಲವಂತದಿಂದ ಅವ್ರ ನಮ್ಮ ಅಪ್ಪನ ತಂಗಿ ಮಗಳನ್ನೇ ಮದುವೆ ಮಾಡಿಸಿದ್ರು. ಮದುವೆ ಆದೆ ನನಗೆ ಯಾಕೋ ಇವಳು ಹೊರ್ತ ಕೊಡಕ್ಕೆ ಇಟ್ಕೊಬಿಟ್ಲು. ಹೊಂಟೋಗದ ಬಾ ಹೊಂಟೋಗದ ಇಲ್ಲ ಸತ್ತೋಯ್ತೀನಿ ಅಂತ. ನಾನು ಒಂದು ತಿಂಗಳು ಮಗ ನನ್ನ ಮಗ ಒತ್ಕೊ ಬಂದ್ಬಿಟ್ಟೆ.
ಅಯ್ಯೋ, ನಿನ್ಗೆ ಮಾನ ಬರ್ಬೋದಿಲ್ವಯ್ಯ? ಈ ಕೆಲಸ ಮಾಡಿದ್ಯಲ್ಲ ನೀನು, ಸರಿಯಾ ನೀನು ಮಾಡಿರೋ ಕೆಲಸ? ಅಲಕನೆಯ ತಾಯಿ ಮುಗಿನ ದೂರ ಮಾಡಿದ್ಯಲ್ಲ, ದೇವ್ರು ಒಳ್ಳೇದು ಕೊಟ್ಟದಯ್ಯ ನಿನಗೆ, ಒಳ್ಳೇದಾದದಯ್ಯ.
ಅದಕ್ಕೆ ಕಣ್ಬುದ್ಧಿ ಈಗ ಅನ್ಭವಿಸ್ತಾ ಕುಂತೀನಿಲ್ಲ, ಇನ್ನೇನಾಗ್ಬೇಕು ನನಗೆ? ಈಗ ನರ್ಕ ಅನ್ಭವಿಸ್ತಾ ಇಲ್ವಾ?
ಏನ್ ನರ್ಕ ಅನ್ಭವಿಸ್ತಾ ಇದ್ದೆ ಕುತ್ಕೊಂಡ್ ಮುಚ್ಕೊಂಡು. ಏನೋ ಬುದ್ಧಿ, ಆನೆ ಬರೀತು ಆಯ್ತು. ಏನಾರೇ ಅಲ್ಲಿ ಅವನೇನು ಅವನು ತಕೊಂಡಿರೋ ಆಸ್ತಿ ಅಲ್ಲ, ನಾವು ತಕೊಂಡಿದ್, ನಾವು ಇಲ್ಲಿಗೆ ಬಂದ್ಮೇಲೆ ತಕೊಂಡಿರೋ ಆಸ್ತಿ ನಮ್ಮ ಸ್ವಯೋಜಿತ. ಅವ್ನು ಕೇಳ್ಬೇಕು ಹೇಳ್ಬೇಕು ಅನ್ನೋದು ಏನೂ ಇಲ್ಲ ಬುದ್ಧಿ. ನೀವು ತಕೊಳ್ಳಿ, ನೀವು ಆ, ತಕೊಳ್ಳಿ ಬುದ್ಧಿ. ನೀವು ಏನಾದ್ರು ತೊಂದರೆ ತಕರಾರು ಆದ್ರೆ ನಾವು ಇರಕ್ಕಿಲ್ವಾ? ಎಲ್ಗೋದವು ಏನು ಈಗಲೇ ಸತ್ತೋದವ? ಅವ್ನು ಬಂದು ಕೇಳ್ದಂತ ಕಾಲಕ್ಕೆ ನಾವು ನೋಡ್ಕೋತೀವಿ. ನೀವು ತಕೊಳ್ಳಿ ಬುದ್ಧಿ, ನೀವು ಒಂದು ಅರ್ಧ ಎಕರೆ ತಕೊಳ್ಳಿ ಬುದ್ಧಿ. ನಿಮ್ದು ಅಮ್ಮಯ್ಯ ಅಂತೀನಿ, ನಮ್ಗೆ ಭಾಳ ಹಿಂಸೆ ಆಗ್ಬಿಟ್ಟದೆ ಕಣ್ ಬುದ್ಧಿ.
ನೋಡಮ್ಮ, ಇವೆಲ್ಲ ಆಯ್ಕಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ. ನೀನು ನೀನು ಎಷ್ಟು ಹೇಳಿದ್ರು ಅಷ್ಟೇ ಅಮ್ಮ. ನಿನ್ನ ಮಗ ಬರಬೇಕು, ಅವ್ನು ಬಂದು ಸೈನ್ ಹಾಕೋಕ್ಕೆ ಒಪ್ಕೋಬೇಕು, ಆಮೇಲೆ ದುಡ್ಡು ಕೊಡೋ ಆಟ. ನಾವು ತಂದು ದುಡ್ಡು ಕೊಟ್ಬಿಟ್ಟು ಸಿಕ್ಕಾಕಬಿಟ್ಟು ಆಮೇಲೆ ನಳ್ತಾ ಕೂತ್ಕೊಳ್ಳವ, ಅವೆಲ್ಲ ಬೇಡ ಕಣಮ್ಮ. ನಮಗೆ ಅದು ಯಾಕೆ ಇಲ್ದವು ತೊಂದರೆ ತಕೊಬಂದು ನಮ್ಮ ತಲೆ ಮ್ಯಾಕ್ ಮಡಿಕೋಬೇಕು ಅನ್ನೋದು ಹಣೆ ಬರ ಇಲ್ಲ. ನಿಮ್ಮ ಅನುಕೂಲಕ್ಕೆ ನಾವು ಸಿಕ್ಕಾಕೊಳಕ್ಕಾಯ್ಕಿಲ್ಲ. ನಿನ್ನ ಮಗ ಬರಲಿ ಹೋಗಮ್ಮ, ಅದೇನು ನೋಡೋಕ್ಕಾಯ್ತದೆ ಆಮೇಲೆ. ಈಗ ಸುಮ್ಮನೆ ಯಾಕೆ ಬರೀ ಮಾತು? ಆ, ಹೋಗಿ ಆ, ಕಾಫಿ ಕುಡ್ದಿರಮ್ಮ, ಕುಡೀರಿ ಕುಡೀರಿ ಒಂಚೂರ. ಲೇ.
ಏನು?
ಇವು ಅಮ್ಮನಿಗೂ ಇವು ಅಯ್ಯನ್ಗೂ ಒಂಚೂರು ಲೋ ಕಾಫಿ ಕಾಯಿಸ್ಕೊಡ್ಲೆ, ಬತ್ತೀನಿ ನಾನು, ಒಂಚೂರ ಕೆಲಸ ಅದೇ.
ಅಯ್ಯೋ ಯಾವ ಕಾಪಿನೂ ಬೇಡ ಏನು ಬೇಡ ಬುದ್ಧಿ, ಬುಡಿ ಬುದ್ಧಿ.
ಕುಡ್ದ್ಬಿಟ್ಟು ಹೋಗ್ರಮ್ಮ, ಇಲ್ಲಿ ಗಂಟು ಬಂದಿದ್ದೀರಿ, ಬರೀ ಹಂಗೆ ಹೋಗ್ಬೇಡಿ, ಕುಡೀರಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮಗ ಬರಲಿ, ಆಮೇಲೆ ಕೂತ್ಕೊ ಮಾತಾಡೋಕ್ಕಾಯ್ತದ ಅದೇನು. ಹ್ಮ್, ಹೋಗಿ ಕೊಡು ಕೊಡವ ಅಮ್ಮನ್ಗೆ ಒಯ್ಯನ್ ಕಾಪಿ.
ಹಾ, ಏನ್ ಮರ ಹಿಂಗ ಅಂದ್ಬಿಟ್ನಲ್ಲ ಅಯ್ಯ.
ಏನವ ನನ್ನ ಹೇಳು, ನಾನು ಏನು ಮಾಡನೆ? ಹೆಂಗೋ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಮನೆ ಬಂಗಾರನೂ ಎಷ್ಟು ಚೆನ್ನಾಗಿ ಇತ್ಕೊಂಡು ನಿಭಾಯಿಸ್ಕೊ ಹೋಯ್ತಿದ್ದ. ಹೇಳ್ಬೇಕಾಗಿತ್ತು ಇವಳು ನನ್ನ ಮಗ ಅಲ್ಲ ಅಂತ. ದರ್ದ್ರ ಮುಂಡೆ, ಹೋಗು ಹೋಗು, ನಿನ್ನಿಂದ ನನ್ನ ನೆಮ್ಮದಿನೇ ಹಾಳಾಗೋಯ್ತು ಕತೆ. ಈಗ ಹೆಂಗೆ ಮಾಡಿಯ ನೀನು? ಒಯ್ಯ ಬುಟ್ಟನ ನನಗೆ ಕಾಸು ಕೊಡ್ಲಿಲ್ಲ ಅಂದರೆ?
ಏನ್ ಮಾಡ್ಬೇಕು ಏನೋ ಒಂದು ಗೊತ್ತಾಯ್ತಲ್ಲ ಕಂತು ಹೋಗತ್ತಾಗ. ನನ್ಗಂತೂ ನನ್ಗೆ ಏನ್ ಮಾಡ್ಬೇಕು ಅನ್ನೋದನ್ನೇ ತಿಳಿತಿಲ್ಲ ಕಣ. ದೇವ್ರನ್ಗೂ ನನ್ಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಕಣ್ ಮರೆಯ. ಅಯ್ಯ ಬಂದ್ರೆ ಸುಮ್ನೆ ಬಿಟ್ಟನ, ಇವತ್ತೇ ಬಂದು ಕುಣ್ಕ ಹೋಗವ್ನೆ.
ಏನಾರು ಮಾಡೋಗವ ನನಗೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.